ನಮಸ್ಕಾರ. ಐದನೇ T20 ಪಂದ್ಯದಲ್ಲಿ ಭಾರತದ ಬೌಲಿಂಗ್ ಬಿಗಿದಾಳಿಗೆ ಮಕಾಡೆ ಮಲಗಿತು ಆಫ್ರಿಕನ್ ಪಡೆ. T20 ಸರಣಿ ಗೆದ್ದು ಬೀಗಿತು ಭಾರತ, ಇತಿಹಾಸ ಸೃಷ್ಟಿಸಿತು ಟೀಂ ಇಂಡಿಯಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಐದನೇ T20 ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ದಕ್ಷಿಣ ಆಫ್ರಿಕಾ ವಿರುದ್ಧದ 5 ಪಂದ್ಯಗಳ T20 ಸರಣಿಯಲ್ಲಿ ಸಾಂಘಿಕ ಪ್ರದರ್ಶನ ತೋರಿದ ಸೂರ್ಯನ ಪಡೆ ಸರಣಿಯನ್ನ 3-1 ಗೆದ್ದುಕೊಂಡಿದೆ. ಸ್ನೇಹಿತರೆ, ಅಹಮದಾಬಾದ್ನಲ್ಲಿ ನಡೆದ ಸರಣಿಯ ಕೊನೆಯ ಹಾಗೂ ಐದನೇ T20 ಪಂದ್ಯದಲ್ಲಿ ಟೀಂ ಇಂಡಿಯಾ 30 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ T20 ಸರಣಿಯನ್ನ ಕೈವಶಪಡಿಸಿಕೊಂಡಿದೆ. ಈ ಮುಖೇನವಾಗಿ ಸತತ 19ನೇ T20 ಸರಣಿ ಗೆದ್ದ ವಿಶ್ವ ದಾಖಲೆಯನ್ನ ಮೆನ್ ಇನ್ ಬ್ಲೂ ಪಡೆ ನಿರ್ಮಿಸಿದೆ. ಇದಲ್ಲದೆ ಈ ಗೆಲುವಿನೊಂದಿಗೆ ಈ ವರ್ಷಾಂತ್ಯಕ್ಕೆ ವಿದಾಯ ಹೇಳಿದೆ ಅಂತಾನೆ ಹೇಳಬಹುದು ಬಂಧುಗಳು. ಇನ್ನು ಇದಕ್ಕೂ ಮುನ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆರಂಭವಾದ ಈ ಪಂದ್ಯದಲ್ಲಿ ಟಾಸ್ ಸೋತು ಟೀಂ ಇಂಡಿಯಾ ಮೊದಲು ಬ್ಯಾಟಿಂಗ್ ಮಾಡಬೇಕಾಯಿತು. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಭಾರತಕ್ಕೆ Abhishek Sharma ಹಾಗೂ Sanju Samson ಸ್ಫೋಟಕ ಆರಂಭವನ್ನ ಒದಗಿಸಿಕೊಟ್ಟರು. ಪವರ್ ಪ್ಲೇನಲ್ಲಿ ಹೊಡಿಬಡಿ ಆಟವನ್ನ ಇವರಿಬ್ಬರೂ ಆಡಿದರು. ಆದರೆ ತಂಡದ ಮೊತ್ತ 63 ರನ್ ಆಗಿದ್ದ ವೇಳೆ Abhishek Sharma 34 ರನ್ ಬಾರಿಸಿ ಕಾರ್ಬಿನ್ ಬಾಷ್ ಅವರಿಗೆ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ Sanju Samson ಹಾಗೂ Tilak Varma ತಂಡಕ್ಕೆ ಆಸರಿಯಾಗಿ ನಿಂತರು. ಇವರಿಬ್ಬರ ನಡುವೆ 34 ರನ್ಗಳ ಜೊತೆಯಾಟ ಕಂಡುಬಂದಿತು. ಈ ಮಧ್ಯೆ Sanju Samson ಅವರು 37 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದರ ಬೆನ್ನಲ್ಲೇ Suryakumar Yadav ಕೂಡ 5 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಅದಾದ ಬಳಿಕ ಜೊತೆಯಾದ Hardik Pandya ಹಾಗೂ Tilak Varma ನಾಲ್ಕನೇ ವಿಕೆಟ್ಗೆ 100 ರನ್ಗಳ ಜೊತೆಯಾಟವನ್ನು ನಡೆಸಿದರು. ಅದರಲ್ಲಿಯೂ Hardik Pandya ಸ್ಫೋಟಕ ಆಟವನ್ನು ಪ್ರದರ್ಶಿಸಿದರು. ಕೇವಲ 16 ಎಸೆತಗಳಲ್ಲಿ ತಮ್ಮ T20 ವೃತ್ತಿ ಬದುಕಿನ ಹಾಗೂ ಟೀಂ ಇಂಡಿಯಾ ತಂಡದ ಪರ ಅತಿ ವೇಗದ ಅರ್ಧಶತಕ ಸಿಡಿಸಿದ ಭಾರತದ ಎರಡನೇ ಆಟಗಾರ ಎನಿಸಿಕೊಂಡರು ಪಾಂಡ್ಯ. ಮತ್ತೊಂದು ಕಡೆ Tilak Varma ಕೂಡ ಒಂದೊಳ್ಳೆ ಆಂಕರ್ ಇನ್ನಿಂಗ್ಸ್ ಬಿಲ್ಡ್ ಮಾಡುತ್ತಾ ಸಾಗಿದರು. ಸ್ನೇಹಿತರೆ, ಅಂತಿಮವಾಗಿ Hardik Pandya ಐದನೇ T20 ಪಂದ್ಯದಲ್ಲಿ 25 ಎಸೆತಗಳಿಂದ 5 ಸಿಕ್ಸ್ ಹಾಗೂ 5 ಫೋರ್ಗಳೊಂದಿಗೆ 63 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಇದಾದ ಬಳಿಕ Tilak Varma 73 ರನ್ ಬಾರಿಸಿ ರನ್ಔಟ್ ಆದರು. ಕೊನೆಯಲ್ಲಿ Shivam Dubey ಅಜೇಯ 10 ರನ್ ಬಾರಿಸಿದರು. ಈ ಮುಖೇನವಾಗಿ ಭಾರತ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ಕಳೆದುಕೊಂಡು 231 ರನ್ ಕಲೆ ಹಾಕಿತು. ಅತ್ತ ಕಾರ್ಬಿನ್ ಬಾಷ್ 2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಹಾಗೂ ಸರಣಿಯನ್ನ ಡ್ರಾ ಮಾಡಿಕೊಳ್ಳಲು 232 ರನ್ಗಳ ಕಠಿಣ ಗುರಿಯನ್ನ ಬೆನ್ನಟ್ಟಿದಂತ ಆಫ್ರಿಕಾ ತಂಡವು ಕೂಡ ಉತ್ತಮ ಆರಂಭವನ್ನೇ ಪಡೆದುಕೊಂಡಿತು. In fact Quinton de Kock power ಪ್ಲೇನಲ್ಲಿ ಉಗ್ರ ರೂಪದ ಬ್ಯಾಟಿಂಗ್ ಅವತಾರವನ್ನೇ ತಾಳಿದರು. ಸ್ನೇಹಿತರೆ, ಪವರ್ ಪ್ಲೇನಲ್ಲಿ 60ಕ್ಕೂ ಅಧಿಕ ರನ್ ಅನ್ನ ಆಫ್ರಿಕನ್ ಪಡೆ ಬಾರಿಸಿತ್ತು. ಈ ಮಧ್ಯೆ ರೇಜಾ ಹೆಂಡ್ರಿಕ್ಸ್ 13 ರನ್ ಬಾರಿಸಿ ವರುಣ್ ಚಕ್ರವರ್ತಿರವರಿಗೆ ವಿಕೆಟ್ ಒಪ್ಪಿಸಿದರು. ಇದರೊಂದಿಗೆ ಭಾರತಕ್ಕೆ ಮೊದಲ ಯಶಸ್ಸನ್ನ ವರುಣ್ ತಂದುಕೊಟ್ಟರು. ಅದಾದ ಬಳಿಕ ಡೆವಾಲ್ಡ್ ಬ್ರೇವಿಸ್ ಹೊಡಿಬಡಿ ಆಟವನ್ನು ಆಡಿ 31 ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಈ ಮಧ್ಯೆ Quinton de kock 35 ಎಸೆತಗಳಿಂದ 3 ಸಿಕ್ಸ್ ಹಾಗೂ 9 ಫೋರ್ಗಳೊಂದಿಗೆ 65 ರನ್ ಬಾರಿಸಿ ಬೂಮ್ರಾರವರ ಬೌಲಿಂಗ್ನಲ್ಲಿ ಕಾಟ್ ಅಂಡ್ ಬೋಲ್ಡ್ ಆದರು ಸ್ನೇಹಿತರೆ. ಈ ಮುಖೇನವಾಗಿ ದಕ್ಷಿಣ ಆಫ್ರಿಕಾದ ಗೆಲುವಿನ ಹೋಪ್ ಕೂಡ ಕಳಚಿ ಬಿದ್ದಿತ್ತು ಅಂತಾನೆ ಹೇಳಬಹುದು. ಅದಾದ ಬಳಿಕ ಬಂದ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಹೇಳಿಕೊಳ್ಳುವಂತಹ ಪ್ರದರ್ಶನವನ್ನ ನೀಡಿರಲಿಲ್ಲ. ಡೇವಿಡ್ ಮಿಲ್ಲರ್ 18, Aiden Markram 6 ರನ್ ಬಾರಿಸಿ ಬ್ಯಾಟ್ ಎತ್ತಿಟ್ಟರೆ ಜಾರ್ಜಿಯಾ ಲಿಂಡೆ 16 ಹಾಗೂ ಮಾರ್ಕೋ ಯಾನ್ಸನ್ 14 ರನ್ ಬಾರಿಸಿ ವಿಕೆಟ್ ಕೈ ಚೆಲ್ಲಿದರು. ಈ ಮುಖೇನವಾಗಿ ದಕ್ಷಿಣ ಆಫ್ರಿಕಾ ನಿಗದಿತ 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 201 ರನ್ ಬಾರಿಸಲಷ್ಟೇ ಶಕ್ತವಾಯಿತು ಸ್ನೇಹಿತರೆ. ಈ ಮುಖೇನವಾಗಿ ಟೀಂ ಇಂಡಿಯಾ 5ನೇ T20 ಪಂದ್ಯದಲ್ಲಿ 30 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಈ 5 ಪಂದ್ಯಗಳ T20 ಸರಣಿಯನ್ನ 3-1ರಿಂದ ಗೆದ್ದುಕೊಂಡಿದೆ ಸ್ನೇಹಿತರೆ. ಇನ್ನು ಇತ್ತ ಟೀಂ ಇಂಡಿಯಾ ತಂಡದ ಪರ ವರುಣ್ ಚಕ್ರವರ್ತಿ 4 ವಿಕೆಟ್ ಉರುಳಿಸಿದರೆ ಬೂಮ್ರಾ 2 ವಿಕೆಟ್ ಪಡೆದುಕೊಂಡರು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.